ಇಂದು ಅರಭಾವಿ-ಚಳ್ಳಿಕೇರಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ, ಬಸವರಾಜ ನವಲಗುಂದ ಆಗ್ರಹ. ಕಿಸಾನ್ ಜಾಗೃತಿ ವಿಕಾಸ ಸಂಘ ಮತ್ತು ಉತ್ತರ ಕರ್ನಾಟಕ ಪ್ರದೇಶ ರೈತ ಸಂಘ ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗ ರಚನೆಯ ಜಂಟಿ ಕ್ರಿಯಾ ಸಮಿತಿ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳು ಮುಂಡರಗಿ ಪಟ್ಟಣದ ಅರಭಾವಿ-ಚಳ್ಳಿಕೇರಿ ರಾಜ್ಯ ಹೆದ್ದಾರಿ ಹೆಸರೂರು ಸರ್ಕಲ್ದಿಂದ ಬ್ಯಾಲವಾಡಗಿ ಸರ್ಕಲ್ವರೆಗೆ ಡಿವೈಡರ್ ಹಾಗೂ ಡ್ರೈನೇಜ್ ಡಾಂಬರೀಕರಣ ಕಾಮಗಾರಿ ಪ್ರಾರಂಭ ಮಾಡುವವರೆಗೂ ಇಂದು ಕೊಲರಹಳ್ಳಿ ಟೋಲ್ ಹತ್ತಿರ ಪ್ರತಿಭಟನೆ ಮಾಡಲಾಗುವುದು ಎಂದು ಬಸವರಾಜ ನವಲಗುಂದ, ಬಾಬಣ್ಣಗಟ್ಟಿ, ಧ್ರುವಕುಮಾರ್ ಹೂಗಾರ್, ನಿಂಗಪ್ಪ ಭಂಡಾರಿ ತಿಳಿಸಿದರು. ವರದಿ ಅರ್ಜುನ ಉಸ್ಮನಿ, ಮುಂಡರಗಿ.
ಮುಂಡರಗಿ ರಸ್ತೆಯಲ್ಲಿ K R D C L Bengaluru ಇವರು ಅರ್ಧಂಬರ್ಧ ಕಾಮಗಾರಿಯನ್ನು ಮಾಡಿ ಈಗಾಗಲೇ ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಈ ಡಿವೈಡರ್ ಹಾಗೂ ಡ್ರೈನೇಜರ್ ಹಾಗೂ ಡಾಂಬರೀಕರಣ ಮಾಡದೇ ಸುಮಾರು ಒಂಬತ್ತು ತಿಂಗಳಿಂದ ಮೀನಾಮೇಷ ಮಾಡ್ತಾ ಇದ್ದಾರೆ. ಈಗಾಗಲೇ ನಾನು ಕೂಡ ಪುರಸಭೆಯಿಂದ ಅತಿಕ್ರಮಣ ತೆರವುಗೊಳಿಸಿಕೊಟ್ಟರೂ ಕೂಡ ಅವರು ಕೆಲಸ ಪ್ರಾರಂಭ ಮಾಡಿಲ್ಲ. ಆದ್ದರಿಂದ ನಾಳೆ ದಿನ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೊಲ್ಲಳ್ಳಿ ಬಳಿ ಇರುವ ಟೋಲನ್ನು ಬಂದ್ ಮಾಡಿ ಆ ಟೋಲನ್ನು ಬಂದ್ ಮಾಡಿ ಕೆಲಸ ಪ್ರಾರಂಭವಾಗಲ್ಲಿವರೆಗೂ ಕೂಡ ಈ ಹೋರಾಟವನ್ನು ಕೈ ಬಿಡಲ್ಲ. ಶೀಘ್ರದಲ್ಲೇ ಕೆಲಸ ಪ್ರಾರಂಭ ಆಗಬೇಕಂತೇಳಿ ಕಿಸಾನ್ ಜಾಗೃತಿ ವಿಕಾಸ್ ಸಂಘ, ಗದಗ ಹರಪನಹಳ್ಳಿ ರೈಲ್ವೆ ಹೋರಾಟ ಸಮಿತಿ, ಉತ್ತರ ಕರ್ನಾಟಕ ಪ್ರದೇಶ ರೈತ ಸಂಘ ಇವ್ರನ್ನ ಒಳಗೂಡಿಕೊಂಡು ಇನ್ನೂ ವಿವಿಧ ಪರ ಸಂಘಟನೆಗಳನ್ನು ಒಳಗೂಡಿಕೊಂಡು ಈ ಹೋರಾಟ ಪ್ರಾರಂಭ ಆಗತ್ತೆ ನಾಳೆ ದಿನ. ಈ ಹೋರಾಟ ಅಲ್ಲಿಗೆ ಅಂತ್ಯ ಆಗೋಲ್ಲ. ಈ ಕೆಲಸ ಪ್ರಾರಂಭ ಆಗಲ್ಲಿವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಹೋರಾಟವನ್ನು ಹಿಂತೆಗೆಯೋದಿಲ್ಲ ಅಂತ ಹೇಳಿ ಇವತ್ತು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ನಾಳೆ ದಿನ ಕೊರಳಿ ಬಳಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತೀನಿ. ಗಟ್ಟಿ, ಉತ್ತರ ಕರ್ನಾಟಕ ಪ್ರದೇಶ ರೈತ ಸಂಘ ತಾಲೂಕು ಅಧ್ಯಕ್ಷರು.
ಅಂತ ಅಪಾಯ ಸಾರ್ವಜನಿಕರಿಗೆ ಇದು ಏನೈತೆ ಅನ್ನೋ ಜನಸಂದಣಿಯ ಒಳಗಿರ್ತಕ್ಕಂಥ ಈ ರಾಜ್ಯ ಹೆದ್ದಾರಿಗೆ ಬಹಳ ಈ ಡಿವೈಡರ್ ಇಲ್ಲದೆ ಇಲ್ಲೇನೈತೆ ಅಂದ್ರೆ ಅಪಾಯ ಅಪಾಯ ಅಪಾಯಕಾರಿ ರಸ್ತೆಗಳಿಗೆ ಏನು ಇವು ಅಪಘಾತ ಏನಿದೆ, ಈ ಅಪಘಾತ ಸಮೂಹ ಸಂಭವಿಸುವ ಹಾಗೆ ಈ ರಾಜ್ಯ ಹೆದ್ದಾರಿಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಅವೈಜ್ಞಾನಿಕ ರಾಜ್ಯ ಹೆದ್ದಾರಿ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರವನ್ನು ನಾವು ಇಂದು ಉಗ್ರವಾಗಿ ಖಂಡಿಸಿ ನಾಳೆ ಏನೈತಪ್ಪ ಅಂತಂದ್ರೆ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಕೊರ್ಲಳ್ಳಿ ಟೋಲ್ ಗೇಟ್ ಬಂದ್ ಮಾಡಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಈ ಪ್ರತಿಭಟನೆ ಯಾಕೆ ಹಮ್ಮಿಕೊಂಡಿದ್ದೇವೆಪ್ಪ ಅಂತಂದರೆ ಈಗ ಏನೈತಂದ್ರೆ ಎಚ್ ಕೆ ಪಾಟೀಲರು ಸಾರ್ವಜನಿಕರ ಸ್ಪಂದನಾ ಕಾರ್ಯಕ್ರಮದಲ್ಲಿ ಅರ್ಜಿಯನ್ನು ಕೊಟ್ಟಿದ್ದೇವೆ, ಮುಖ್ಯಮಂತ್ರಿಗಳಿಗೆ ಅರ್ಜಿಯನ್ನು ಕೊಟ್ಟಿದ್ದೇವೆ ಮತ್ತು ಲೋಕೋಪಯೋಗಿ ಇಲಾಖೆ ಸತೀಶ್ ಜಾರಕಿಹೊಳಿ ಅವರಿಗೆ ಅರ್ಜಿಯನ್ನು ಕೊಟ್ಟಿದ್ದೇವೆ, ಈ ಮುಂಡರಗಿ ಪುರಸಭೆ ಕಾರ್ಯಾಲಯಕ್ಕೆ ಅರ್ಜಿ ಕೊಟ್ಟಿದ್ದೇವೆ ಮತ್ತು ಪಿ ಡಬ್ಲ್ಯೂ ಡಿಗೆ ಅರ್ಜಿ ಕೊಟ್ಟಿದ್ದೇವೆ, ಈ ರಾಜ್ಯ ಪದಾಧಿಕಾರಿಗಳಿಗೆ ಅರ್ಜಿ ಕೊಟ್ಟಿದ್ದೇವೆ. ಹದಿಮೂರು ದಿವಸ ಇಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು ಈ ಭಾಗದಲ್ಲಿ ಕುಂತ್ಕೊಂಡು ಪ್ರತಿಭಟನೆ ಮಾಡಿದರೂ ಕೂಡ ಏನೈತೆ ಅಂದ್ರೆ ಈ ಡಿವೈಡರ್ ಸಿಸ್ಟಮ್ ಇಲ್ಲಿ ಏನೈತೆ ಅಂದ್ರೆ ಕಾಮಗಾರಿ ಪ್ರಾರಂಭ ಆಗ್ತಾ ಇಲ್ಲ. ಹಾಗಾಗಿ ಏನೈತೆ ಅಂತಂದ್ರೆ ನಾವು ನಾಳೆ ಏನಂತಂದ್ರೆ ಉಗ್ರ ಪ್ರತಿಭಟನೆಯನ್ನು ಕರೆದಿದ್ದೇವೆ. ಅದು ಎಲ್ಲಪ್ಪ ಅಂದ್ರೆ ಕೊರ್ಲಳ್ಳಿ ಸಾಕಿನ ಕೊರ್ಲಳ್ಳಿ ಟೋಲ್ಗೇಟ್ ಬಂದ್ ಮಾಡಿ ನಾವು ಪ್ರತಿಭಟನೆ ನಡೆಸ್ತೀವಿ. ಸಾರ್ವಜನಿಕರು ಅದಕ್ಕೆಲ್ಲರೂ ಪಾಲ್ಗೊಂಡು, ಪ್ರಗತಿಪರ ಸಂಘಟನೆಗಳು ಪಾಲ್ಗೊಂಡು ಅದಕ್ಕೆ ಬೆಂಬಲ ನೀಡಬೇಕಂತ ಇವತ್ತ ಅಹೋ ಆಗಿ ನಿಮ್ಮನ್ನು ಆಮಂತ್ರಿಸಲು ಇಂದು ಇಲ್ಲಿ ನಾವು ಈ ಹೇಳಿಕೆಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ತಾವೆಲ್ಲರೂ ಬಂದು ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಬೆಂಬಲಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಇದು ಮುಂಡರಗಿ ಕಿಸಾನ್ ಜಾಗೃತಿ ವಿಕಾಸ ಸಂಘ, ಉತ್ತರ ಕರ್ನಾಟಕ ಪ್ರದೇಶ ರೈತ ಸಂಘ ಮತ್ತು ಗದಗ ಹರಪನಹಳ್ಳಿ ರಚನೆ ಜಂಟಿ ಕ್ರಿಯಾ ಸಮಿತಿ ವಿವಿಧ ಪ್ರಗತಿಪರ ಸಂಘಟನೆಗಳು ನಾಳೆ ಮಾಡ್ತಕ್ಕಂಥ ಪ್ರತಿಭಟನೆಗೆ ನಿಮ್ಮೆಲ್ಲರ ಬೆಂಬಲ ಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿ, ಇಲ್ಲೇನಿದೆ ಇಲ್ಲಿ ನೋಡಿ ಹೇಗಿದೆ. ಈಗ ಅಲ್ಲಿ ಬರ್ತಕ್ಕಂಥ ಕಾರು ಏನಿದೆ ಅಲ್ಲ, ಆ ಕಾರು.